ನೀವು ಮೊಬೈಲ್ ಸ್ಕ್ರೀನ್ ಸೇವರಲ್ಲಿ ಯಾವ ಒಂದು ದೇವರ ಫೋಟೋವನ್ನು ಹಾಕೊಳ್ತು ಅಂತಂದರೆ ತುಂಬ ಲಕ್ ಬರುತ್ತೆ, ಅದೃಷ್ಟ ಬರುತ್ತೆ, ಒಳ್ಳೆಯದಾಗುತ್ತೆ ಈ ನವರಾತ್ರಿ ಸಮಯದಲ್ಲಿ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ನಿಮ್ಮದು ಪ್ರೋಗ್ರಾಮ್ ಬರುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಆನ್ಲೈನ್ ಕ್ಲಾಸ್ ಹೌದಲ್ಲ? ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತವಾದಂಥ ಒಂದು ಕ್ಲಾಸು, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತೆ. ಈ ನಿಮ್ಮ ಎಂಥ ದೇಹದಲ್ಲಿರುವಂಥದ್ದು, ಮನೆ ಮನೆಯಲ್ಲಿರುವಂಥದ್ದು, ಮನಸ್ಸಲ್ಲಿರುವಂಥದ್ದು, ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಒಟ್ಟು ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಒಂದು ದೆವ್ವ ಹೋಗಿದೆ ಅಂದರೆ ದೇವ್ರು ದೇವ್ರು ಬರುತ್ತೆ. ಆ ನೆಗೆಟಿವಿಟಿ ಅಂದರೆ ಕೆಟ್ಟ ಆಲೋಚನೆಗಳು, ಡಿಪ್ರೆಷನ್ನು, ಮನಸ್ಸಿನ ಒಂದು ಬೇಜಾರು, ದುಃಖ, ದುಮ್ಮಾನ, ಹಿಂಸೆ ಮತ್ತು ಸೋಮಾರಿತನ, ಅದೆಲ್ಲವೂ ಕೂಡ ಕಿತ್ತು ಬಿಸಾಕುವಂಥದ್ದು ಅದ್ಭುತವಾದಂಥ ಒಂದು ಸಮಯದ ಆನ್ಲೈನ್ ಕ್ಲಾಸು. ಈ ಆನ್ಲೈನ್ ಕ್ಲಾಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ, ಗೊತ್ತಲ್ಲ? ಇದು ಮನೆಯಲ್ಲೇ ಕೂತ್ಕೊಂಡು ಮನೆ ಮಂದಿಯೆಲ್ಲ ನೀವು ಇದನ್ನು ಅಟೆಂಡ್ ಮಾಡ್ಬೋದು. ಮತ್ತು ಇಪ್ಪತ್ತ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ಈ ಒಂದು ಇದೆ, ಆ ಒಂದು ಕ್ಲಾಸನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತ ಹಬ್ಬ ಹೇಳಬೇಕು ಅಂತಂದರೆ, ಯಾಕಂದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ಹೊರಟೋಯ್ತು ಅಂತಂದರೆ ನಿಮಗೆ ದುಡ್ಡು, ಹೆಸರು, ಕೀರ್ತಿ, ನಿಮ್ಮ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ಒಂದು ಇರುವಂಥ ನಿಮ್ಮ ಕುಟುಂಬದಲ್ಲೇ ಇರುವಂಥ ಒಂದು ಸಮಸ್ಯೆಗಳು, ಕುಟುಂಬ ಸದಸ್ಯರಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಬಿಡ್ಬೋದು. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡೋದಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸನ್ನು ನೀವು ಜಾಯ್ನ್ ಆಗಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿ, ಆಯ್ತಲ್ಲ? ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ, ಗೊತ್ತಲ್ಲ? ಇನ್ನು ನೋಡಿ, ನಾವು ಪ್ರತಿನಿತ್ಯ ನಾವು ಈ ದೇವರ ನಾಮಸ್ಮರಣೆಯಲ್ಲಿರಬೇಕಂತೆ. ಯಾಕೆ ದೇವರ ನಾಮಸ್ಮರಣೆ ಅಂತಂದರೆ, ನಾವು ಎಷ್ಟು ಪಾಪಗಳು ಮಾಡಿರ್ತೀವಿ ಅಂತಂದರೆ, ಅದೆಷ್ಟು ದೇವಸ್ಥಾನ ಗುಡಿಗುಂಡಾರಗಳಿಗೆ ಹೋಯ್ತು ಅಂತಂದರೂ ಕೂಡ ಅದು ತಪ್ಪಲ್ವಂತೆ. ಅಷ್ಟು ಪಾಪಕರ್ಮಗಳಾಗಿ ಮಾಡಿರ್ತೀವಿ. ಆ ಪಾಪಕರ್ಮಗಳು ನಿವಾರಣೆ ಆಗಬೇಕು ಅಂತ ಸದಾ ದೇವರ ಒಂದು ನಾಮಸ್ಮರಣೆಯಲ್ಲೇ ಇರಬೇಕು ಅನ್ನೋಂಥದ್ದು ಒಂದು ವಾಡಿಕೆ ಮತ್ತು ಸತ್ಯ ಕೂಡ ಹೌದು. ಈಗ ಈ ಒಂದು ಲೌಕಿಕ ಜಗತ್ತಲ್ಲಿ ಅಂದರೆ ಏನಿದೆ ಪ್ರೆಸೆಂಟು, ಕೆಲಸ ಮಾಡಬೇಕು, ದುಡಿಬೇಕು, ಮಕ್ಕಳು ಮಕ್ಕಳು ಮರೆ ಸಾಕಬೇಕು, ಈ ಒಂದು ವಿಚಾರದಲ್ಲಿ ಮೊದಲೆಲ್ಲ ಏನು ಮಾಡ್ತಾರೆ, ದಿನಕ್ಕೊಂದ್ಸರಿ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರು. ಆಮೇಲೆ ಒಂದು ವಾರಕ್ಕೊಂದ್ಸರಿ, ಈಗ ಹದಿನೈದು ದಿನಕ್ಕೊಂದ್ಸರಿ, ಈಗ ಒಂದು ತಿಂಗ್ಳಿಗೊಂದ್ಸರಿ ಆಗ್ಬಿಟ್ಟಿದೆ. ಈಗ ಹೋದ್ರು ಹೋದ್ರು ಇಲ್ಲರೂ ಇಲ್ಲ. ಇವಾಗ ಏನೇ ಇತ್ತು ಅಂತಂದರೂ ಕೂಡ ಈ ಈಗಿನ ಕಾಲದ ಮಕ್ಕಳು ಹೆಂಗಿದೆ ಅಂತ ಹೋಗೋದೇ ಇಲ್ಲ. ಅದು ಹೆಂಗೆ ಹೆಂಗೆ ಆಗ್ ಆಗ್ಬಿಟ್ಟಿದೆ ಅಂತಂದರೆ, ಈ ಟೂರು ಪಿಕ್ನಿಕ್ ಹೋದಾಗ ಹಂಗೆ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರುವಂಥದ್ದು, ಆ ರೀತಿ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಅದು ಹಂಗೆ ಆಗಬಾರ್ದು. ಇದರಿಂದ ಏನಾಗುತ್ತೆ ಅಂದರೆ ನೆಗೆಟಿವ್ ಎನರ್ಜಿ ನಮಗೆ ತುಂಬ್ಕೊತಾ ಬರುತ್ತೆ. ನೀವು ದೇವಸ್ಥಾನಕ್ಕೆ ಹೋಯ್ತು ಅಂತಂದರೆ ಮನಃಶುದ್ಧಿ ಮತ್ತು ಆತ್ಮಶುದ್ಧೀಕರಣ ಆಗುತ್ತೆ. ಏನು ಹೇಳಿ, ಮನಸ್ಸು ಶುದ್ಧಿ ಮತ್ತು ಆತ್ಮಶುದ್ಧೀಕರಣಗಳಾಗ್ತಾ ಬರುತ್ತೆ. ಅದಕ್ಕೋಸ್ಕರ ದೇವರ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆಯಾದರೂ ನೀವು ಹೋಗ್ಬಿಟ್ಟು ಬನ್ನಿ, ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ. ಅಲ್ಲಿ ಏನು ಪೂಜೆ ಮಾಡ್ಸೋದು ಬೇಕಾಗಿಲ್ಲ, ಏನೂ ಮಾಡ್ಸೋದು ಬೇಕಾಗಿಲ್ಲ. ನೀವು ದೇವಸ್ಥಾನಕ್ಕೆ ಹೋಗೋದು ಭಾಳಷ್ಟು ಜನ ಎಷ್ಟು ಲೌಕಿಕವಾಗಿ ಬದುಕ್ತಾ ಇದ್ದಾರೆ ಅಂತಂದರೆ ದೇವರನ್ನು ಉದ್ಧಾರ ಮಾಡೋದಕ್ಕಲ್ಲ, ಗೊತ್ತಾಯ್ತಲ್ಲ? ದೇವಸ್ಥಾನದ ಒಂದು ಟ್ರಸ್ಟು, ದೇವಸ್ಥಾನದ ಆಡಳಿತ ಮಂಡಳಿಯನ್ನು ಉದ್ಧಾರ ಮಾಡೋದಕ್ಕಲ್ಲ. ಅಲ್ಲಿ ಹೋಗಿ ನಮ್ಮ ಒಂದು ಏನಿದೆ ಆಸೆ ಸಂಕಲ್ಪವನ್ನು ಗಟ್ಟಿ ಮಾಡ್ಕೊಂಡು ಬರೋದಕ್ಕೆ. ಯಾವ ನಾವು ಎಷ್ಟೊಂದು ತಪ್ಪು ಮಾಡಿಬಿಟ್ಟಿರ್ತೀವಿ, ಅದನ್ನು ನಾವು ಯಾರಿಗೂ ಹೆಂಡ್ತಿಗೂ ಹೇಳೋಕ್ಕಾಗಲ್ಲ, ಗಂಡಂಗೂ ಹೇಳೋಕ್ಕಾಗಲ್ಲ, ಮಕ್ಳಿಗೂ ಹೇಳೋಕ್ಕಾಗಲ್ಲ, ಅಪ್ಪ ಅಮ್ಮಂಗೂ ಹೇಳೋಕ್ಕಾಗಲ್ಲ, ಫ್ರೆಂಡ್ಸ್ಗೂ ಹೇಳೋಕ್ಕಾಗಲ್ಲ, ರಿಲೇಟಿವ್ಸ್ಗೂ ಹೇಳೋಕ್ಕಾಗಲ್ಲ, ಅಥವಾ ಹೇಳ್ಕೊಳಕ್ಕಾಗೋದು ಇಲ್ಲ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋ ಈ ಭಾವನೆಗಳನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು? ಯಾರೋ ಒಬ್ರನ್ನ ಸಿಕ್ಕಿರ್ತಾರೆ, ನಾವು ಮಾತಾಡಿಸ್ಬೇಕು ಅನ್ಸುತ್ತೆ, ಆದರೆ ನಾವು ಮಾತಾಡ್ಸಲ್ಲ ಬಿಡು ಅಂತ ನಮಗೆ ಪಾಪ ಪ್ರಜ್ಞೆ ಕಾಡುತ್ತೆ. ಅಂಥದ್ದೆಲ್ಲ ಮನಸ್ಸಲ್ಲಿ ಗಲೀಜೆಲ್ಲ ಇರುತ್ತೆ. ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ದರ್ಶನ ಮಾಡ್ತಾ ಅಂತಂದಾಗ, ಮತ್ತು ನೀವು ಭಾಳಷ್ಟು ಜನ ಏನು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ದರ್ಶನ ಮಾಡ್ಕೋತಾರೆ, ಬಂದ್ಬಿಡ್ತಾರೆ. ಅಲ್ಲ, ಮಂಗಳಾರತಿ ತಗೋತಾರೆ, ಬಂದು ಅಲ್ಲ. ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಕೂತ್ಕೊಳ್ಬೇಕು. ನೀವು ಕೂತ್ಕೊಳ್ಳೋದು ಏನಕ್ಕೆ? ನಿಮ್ಮ ಮನಸ್ಸಿನಲ್ಲಿರುವಂಥ ಆಸೆಗಳು, ಆಕಾಂಕ್ಷೆಗಳು, ಅದಕ್ಕೊಂದು ಪದ್ಧತಿ ಮಾಡಿದ್. ನೀವು ದೇವಸ್ಥಾನಕ್ಕೆ ಒಂದು ಸೆಕೆಂಡಾದ್ರು ಕೂತ್ಕೋಬೇಕು ಅಂದ ಒಂದು ಸೆಕೆಂಡ್ ಕೂತ್ಕೊಳ್ಳೋದಂತ ಮನಃಶುದ್ಧಿ ಮಾಡ್ಕೊಳ್ಳೋದು. ಭಾಳಷ್ಟು ಜನ ಏನು ಮಾಡ್ತಾರೆ, ದೇವಸ್ಥಾನ ಹೋಗುತ್ತೆ, ದೇವಸ್ಥಾನ ಅದು ಕೊಡಪ್ಪ ಇದು ಕೊಡಪ್ಪ ಅಂತ ಬಂದ್ಬಿಡ್ತಾರೆ. ಮತ್ತು ಆತ್ಮಾವಲೋಕನ ಮಾಡೋದು ಯಾವಾಗ? ನೀವು ಅಲ್ಲೆಲ್ಲ ಪಾಸಿಟಿವ್ ಎನರ್ಜಿ ಇರುತ್ತೆ ಆ ದೇವಸ್ಥಾನದಲ್ಲಿ. ನೀವು ಮನಸ್ಸಿನಲ್ಲಿರೋದೆಲ್ಲ ಹೊರ ಹಾಕ್ತಾ, ಹಿಂಗಾಯಿತು, ಈ ಥರ ಮಾಡಿದ್ರೆ ಹಿಂಗೆ, ಈ ಥರ ಪ್ಲಾನ್, ಅಲ್ಲಿ ಏನೋ ಒಂದು ಸ್ಫೂರ್ತಿ ಸಿಗುತ್ತೆ, ಏನೋ ಒಂದು ನಿಮ್ಮ ಥರ ಎಷ್ಟೊಂದು ಜನ ಕಷ್ಟ ಇರೋರೆಲ್ಲ ಅಲ್ಲಿ ಸುತ್ತೊಡಿತಾ ಇರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ, ದೇವ್ರ ನಮಸ್ಕಾರ ಮಾಡ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಇದು ಹೆಂಗಾಗ್ಬಿಡುತ್ತೆ ಅಂತಂದರೆ, ದೇವಸ್ಥಾನಗಳಲ್ಲಿ ಮನಸ್ಸಲ್ಲಿರುವಂತಹ ನೆಗೆಟಿವಿಟಿನೆಲ್ಲ ಅಲ್ಲೇ ಭಸ್ಮ ಮಾಡ್ತಾ ಇರ್ತೀವಿ. ನೀವು ದೇವಸ್ಥಾನದಲ್ಲಿ ಕೂತ್ಕೊಂಡು ಸಂಕಲ್ಪ ಮಾಡೋದಲ್ಲದೆ ಒಂದು ಹೊರಗಡೆ ಕೂತ್ಕೊಂಡು ದೇವಸ್ಥಾನದ ಜಗಲಿ ಮೇಲೆ ಅಥವಾ ದೇವಸ್ಥಾನದ ಒಳ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗಿರ್ತದೆ ಗುರುಗಳೇ, ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ ಅನ್ನೋಂಥವ್ರ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಯಾರ್ಯಾರು ತೆಗೆದುಕೊಂಡಿದ್ದೀರೋ ಅಷ್ಟಲಕ್ಷ್ಮಿ ಯಂತ್ರನ ಈ ಒಂದು ನವರಾತ್ರಿಯ ಸಮಯದಲ್ಲಿ ನೀವು ಒಂದು ನವರತ್ನ, ಅಂದರೆ ನವರತ್ನ ಅನ್ನೋದಕ್ಕಿಂತ ನವರತ್ನಕ್ಕೆ ಈಕ್ವಲ್ ಆಗಿರುವಂಥದ್ದು ನವಗ್ರಹ ಧಾನ್ಯವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪೂಜೆ ಮಾಡಿ. ಆಮೇಲೆ ನೀವು ಅದನ್ನು ತೆಗಿಬೋದು, ಏನು ತೊಂದರೆ ಇಲ್ಲ. ಒಂದು ನವರಾತ್ರಿ ಆದಮೇಲೆ ನೀವು ಅದನ್ನು ಪೂಜೆ ಮಾಡಾದ ನಂತರ ನೀವು ಮತ್ತೆ ಎಲ್ಲಿ ಬೀರಿನಲ್ಲಿ ಇಟ್ಕೊಳ್ಳಿ. ನೋಡಿ, ಆ ಒಂದು ಶಕ್ತಿ, ಅಷ್ಟಲಕ್ಷ್ಮಿ ಅಂತ ಶಕ್ತಿ ಡಬಲ್ ಆಗ್ತಾ ಬರುತ್ತೆ, ಗೊತ್ತಲ್ಲ. ಯಾರ್ಯಾರು ತೆಗೆದುಕೊಂಡಿಲ್ವೋ ಅವರು ತೆಗೆದುಕೊಳ್ಳಿ. ಅವ್ರಿಗೆ ಹಣಕಾಸಿನ ಸಮಸ್ಯೆಗೆ ತೊಂದರೆ ಆಗೋದೇನೆ ಆಗೋದೇ ಇಲ್ಲ. ಹೆಂಗೋ ದುಡ್ಡು ಬರುತ್ತೆ, ಸಾಲಗಳೆಲ್ಲ ತೀರೋಗ್ಬಿಡುತ್ತೆ ಬರೀ ಆರು ತಿಂಗಳೊಳಗಡೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲವೇ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆ ಇಟ್ಟಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಯಾರೋ ತಗೊಳಕ್ಕಾಗಿಲ್ಲ, ಸಂಕಲ್ಪವನ್ನು ಮಾಡಿ. ನಿಮ್ಗೆ ಹೆಂಗೋ ನಿಮ್ ನಿಮಗೆ ಆ ಒಂದು ಆ ಅಷ್ಟಲಕ್ಷ್ಮಿ ಅಂತ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನಿಮ್ಮ ಮನೇಲಿ ನೆಲೆಸ್ದಂಗೆ. ಈ ಅಷ್ಟಲಕ್ಷ್ಮಿಯನ್ನು ಈ ಒಂದು ನವರಾತ್ರಿಲಿ ಯಾರ್ಯಾರು ತೆಗೆದುಕೊಳ್ತೀರೋ ಅವ್ರಿಗೆ ನಾವು ಶತ್ರು ಬಾಧೆ ನಿವಾರಣೆಗೆ ಒಂದು ತ್ರಿಶೂಲವನ್ನು ಕೊಡ್ತೀವಿ. ಅದನ್ನು ಒಂದು ಬಟ್ಲಲ್ಲಿಟ್ಟು ಒಂದು ಇದರಲ್ಲಿ ಹಾಕಿ, ಅಕ್ಷತೆ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ಚುಚ್ಚಬೇಕು ತ್ರಿಶೂಲನ. ನೆಗೆಟಿವ್ ಎನರ್ಜಿ ಎಲ್ಲ ಎಳೆದು ನಿಂಬೆಹಣ್ಣೊಳಗೆ ಪ್ರತಿ ಶುಕ್ರವಾರ ಎತ್ತಿ ಬಿಸಾಕಿ ಹೊಸ ನಿಂಬೆಹಣ್ಣು ಹಾಕಬೇಕು. ಈ ಥರದ್ದೊಂದು ತ್ರಿಶೂಲವನ್ನು ಕೊಡ್ತೀವಿ. ಜೊತೆಗೆ ನಂಬರ್ ಒನ್. ನಂಬರ್ ಟೂ ಏನು ಕೊಡ್ತೀವಿ, ಜನಾಕರ್ಷಣೆದು ಭಸ್ಮ ಕೊಡ್ತೀವಿ. ಅದನ್ನು ಹಾಕೋತು ಅಂತ ಜನವಶೀಕರಣ ಆಗ್ತಾ ಬರುತ್ತೆ ನಿಮಗೆ. ಎಂಥವ್ರನ್ನಾದರೂ ನೀವು ಅಟ್ರಾಕ್ಟ್ ಮಾಡುವಂಥದ್ದು. ಇದನ್ನು ಯಾರ್ಯಾರು ಯಂತ್ರ ತಗೋತಾರೋ ಅವ್ರು ಉಚಿತವಾಗಿ ನಾವು ಅದನ್ನು ಕೊಡ್ತೀವಿ ಇದು ಈ ಒಂದು ನವರಾತ್ರಿಗೆ. ಅದು ಅದ್ಭುತವಾದಂಥ ಒಂದು ವಿಚಾರ. ಒಳಗಡೆ ಕೂತ್ಕೊಂಡು ದೇವರನ್ನು ನೋಡ್ತಾ ಸಾಧ್ಯ ಆಯಿತು ಅಂತಂದರೆ ನಿಮ್ಮನ್ನು ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಮುಂದಿನ ಶುಕ್ರವಾರ ಮತ್ತೆ ದರ್ಶನ ಮಾಡಬೇಕು. ಒಂದು ಒಂದು ಎಂಟು ಶುಕ್ರವಾರ, ಹತ್ತು ಶುಕ್ರವಾರ ನೀವೇನೋ ಸಂಕಲ್ಪ ಮಾಡ್ಕೊಳ್ಳಿ, ಅಲ್ಲಿವರೆಗೆ ಈ ಕೆಲಸ ಮಾಡಿ ಮುಗಿಸ್ಬೇಕು. ಅದನ್ನು ಮಾಡಿ ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಾಗುತ್ತೆ ಅಂತಂದರೆ ಎಲ್ಲ ಕೆಲಸ ಕಾರ್ಯಗಳು ಪಟ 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 ಅಂತ ಕೆಲಸ ಬೇಗ ಬೇಗ ಆಗ್ಬಿಡುತ್ತೆ. ನೀವು ಅಂದ್ಕೊಳ್ಳಿ, ಮನಸ್ಸಲ್ಲಿ ಅಂದ್ಕೊಂಡ್ರೆ ನೀವೇನು ಕೇಳ್ಕೊಳ್ಳೋದೇ ಅವಶ್ಯಕತೆ ಇಲ್ಲ.
ಹೆಂಗೆ ಬರುತ್ತೆ ನೋಡಿ, ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಮೇನಾಗಿ ಅಂತಂದರೆ ಸಂಕಲ್ಪವನ್ನು ಮಾಡ್ಕೋಬೇಕು, ಶ್ರದ್ಧಾಭಕ್ತಿನ. ನೀವು ಭಕ್ತಿ ಏನಂತಂದರೆ ನಿಮ್ಮನ್ನು ನೀವೇ ಅವಲೋಕನ ಮಾಡ್ಕೊಳ್ಳೋಂಥ ಒಂದು ಸ್ಥಿತಿ ಅದು ದೇವಸ್ಥಾನ. ನಿಮ್ಮಲ್ಲಿರುವಂಥ ನೆಗೆಟಿವ್ ಮೈನರ್ ಸಣ್ಣ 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 ಕಣಗಳನ್ನೆಲ್ಲ ದೂರ ಮಾಡುತ್ತೆ, ಅದನ್ನು ನ್ಯೂಟ್ರಲೈಸ್ ಮಾಡಿಬಿಡುತ್ತೆ ಅದು ನೆಗೆಟಿವಿಟಿ. ಅದಕ್ಕೋಸ್ಕರ ನೀವು ಅದನ್ನು ಮಾಡಬೇಕಾದ್ರೆ. ಅದೂ ಆಗಲ್ಲ ಗುರುಗಳನ್ನ, ಬೆಳಗ್ಗೆ ಎಂಟು ಗಂಟೆಗೆ ಹೋಯ್ತಂದರೆ ಸಾಯಂಕಾಲ ಆರು ಏಳು ಗಂಟೆ ಎಂಟು ಗಂಟೆ ಆಗುತ್ತೆ, ದೇವಸ್ಥಾನ ಮುಚ್ಚಿಬಿಡುತ್ತೆ, ಹೋಗೋಕ್ಕಾಗಲ್ಲ, ಏನು ಮಾಡೋದು? ಶನಿವಾರ ಭಾನುವಾರ ಹೋಗಿ. ಭಾನುವಾರನೂ ಆಗಲ್ಲ ಗುರುಗಳೇ, ನಮ್ಮ ಮನೇಲಿ ಅದೇನೋ ನಾನ್ ವೆಜ್ ಮಾಡ್ಕೊಂಡು ಕೂತಿರ್ತಾರೆ, ನಮ್ಮ ಆಗಲ್ಲ, ನೆಂಟರು ಬಂದ್ಬಿಟ್ಟಿರ್ತಾರೆ, ಸಿಗದೆ ಒಂದಿನ ಬೇರೆ ಬೇರೆ ಕೆಲಸ ಕಾರ್ಯಗಳು ಮಾಡ್ಕೊಬಿಡ್ತಾರೆ. ನೀವು ನೋಡಿದ್ರೆ ಗುರುಗಳೇ ಯಾವಾಗಲೂ ದೇವ್ರ ನಾಮಸ್ಮರಣೆ ಮಾಡಿ ಅಂತ ಹೇಳ್ತೀರಾ, ಹೆಂಗೆ ಗುರುಗಳೇ? ಅದಕ್ಕೋಸ್ಕರ ನಾನು ಹೇಳೋದು ಸ್ಕ್ರೀನ್ ಶಾಟ್ ಇಟ್ಕೊಬಿಡಿ ಮೊಬೈಲ್. ಪ್ರತಿದಿನ ನೀವು ಹೆಂಡ್ತಿನ ಕೇಳ್ತಿರೋ ಇಲ್ಲೋ, ಮಕ್ಕಳನ್ನ ಕೇಳ್ತಿರೋ ಇಲ್ಲೋ, ಊಟ ಮಾಡೋದು ಬಿಟ್ಬಿಡುತ್ತೆ, ಆದರೆ ಮೊಬೈಲ್ ಬಿಡಲ್ಲ. ಆ ಥರ ಒಂದು ಸ್ಥಿತಿ ಆಗ್ಬಿಟ್ಟಿದೆ. ಇದು ಸರ್ವೇ ಸಾಮಾನ್ಯ, ಎಲ್ರಿಗೂ ಕೂಡ ಹೌದು ಅಲ್ವಾ? ಯಾಕಂದರೆ ಎಲ್ಲ ಸೀಟ್ ಸಿಗುತ್ತೆ ನಿಮಗೆ. ಮೊದಲು ಯಾರು ಫೋನ್ ಮಾಡ್ತಾರೆ ಅಂದ್ರೆ ಮಾತ್ರ ರಿಸೀವ್ ಮಾಡೋರು, ಫೋನ್ ಮಾಡೋರು ಫೋನ್ ಮಾಡಬೇಕಾದ್ರೆ ಮಾತ್ರ ಇದು. ಈಗ ನಿಮಗೊಂದು ಒಂದು ಏನಾದ್ರು ಬೇಜಾರಾಯ್ತಾ ಅಲ್ಲಿ ನೋಡ್ತೀರಾ, ಟೈಮ್ ನೋಡ್ತೀರಾ, ಅದನ್ನ ನೋಡ್ತೀರಾ, ಕ್ಯಾಲೆಂಡ್ರ್ ನೋಡ್ತೀರಾ, ಅಲ್ಲಿ ನೋಡ್ತೀರಾ, ಇನ್ಫಾರ್ಮೇಷನ್ ಬೇಕಾ ಅಲ್ಲಿ ನೋಡ್ತೀರಾ. ಸೆವೆಂಟಿ ಫೈವ್ ಪರ್ಸೆಂಟಷ್ಟು ನಿಮ್ಮ ಜೀವನದ ಅವಿಭಾಜ್ಯ ಅಂಗವೇ ಮೊಬೈಲ್ ಆಗ್ಬಿಟ್ಟಿದೆ ಅಲ್ವಾ? ಫೋಟೋ ತೆಗಿಬೋದು, ಫೋಟೋ ತಕ್ಕೋಬೋದು, ರಿಮೈಂಡ್ ಮಾಡ್ಕೋಬೋದು, ಡೈರಿ ಥರ ಬುಕ್ ನೋಟ್ಸ್ ಬರ್ಕೋಬೋದು, ಅಲ್ಲಿ ಇಂಟು ವಿಚಾರ ತಿಳ್ಕೊಬೋದು, ಎಲ್ಲವೂ ಅದರಲ್ಲೇ ಇರುತ್ತೆ. ಸೊ ಹಾಗಾಗಿ ನೀವು ಮೊಬೈಲ್ ಸ್ಕ್ರೀನ್ ಸೇವರಲ್ಲಿ ನೀವು ಅದನ್ನು ದೇವ್ರದ್ದೊಂದು ಫೋಟೋ ಹಾಕ್ಕೊಬಿಡ್ತು ಅಂತಂದರೆ, ನೋಡಿ ನಾನು ತಾಯಿ ಚಾಮುಂಡೇಶ್ವರಿದು ಹಾಕ್ಕೊಬಿಟ್ಟಿದ್ದೀನಿ, ನೀವು ಚಾಮುಂಡೇಶ್ವರಿ ತಾಯಿ ಇದೆ ನೀವು ಹಾಕ್ಕೊಳ್ಳಿ ಈ ಥರ ಸ್ಕ್ರೀನ್ ಸೇವರಲ್ಲಿ. ನವರಾತ್ರಿ ಆಗಿದೆ ನೋಡಿ, ಎಷ್ಟು ಅದ್ಭುತವಾದ ಚಾಮುಂಡೇಶ್ವರಿ ಅಂತ ಉತ್ಸವ ಮೂರ್ತಿ ಇದು. ಯಾಕಂದರೆ ನಾವು ಅರ್ಚಕರು, ಚಾಮುಂಡಿ ಬೆಟ್ಟದ ಅರ್ಚಕರು ಆಗಿರೋದ್ರಿಂದ, ನಮ್ಮ ಮನೆ ದೇವರು ಅದೇ ಆಗಿರೋದ್ರಿಂದ ನಾವು ಚಾಮುಂಡೇಶ್ವರಿ ನಟ್ ನೋಡಿ ಇದನ್ನು ಹಾಕ್ಕೊಂಡಿರೋಂಥ, ಇದನ್ನು ಹಾಕ್ಕೊಂಡು ನೀವು ದೇವರ ನಾಮಸ್ಮರಣೆ ಮಾಡ್ತಾ ಹೋಯ್ತು ಅಂತಂದರೆ, ಇದನ್ನು ಮಾ ನೋಡಿದ್ರೆ ಸಾಕು, ನಾಮಸ್ಮರಣೆ ಆದಂಗೆ ಆಗುತ್ತೆ. ಮೊಬೈಲ್ ಸ್ಕ್ರೀನ್ ಸೇವರಲ್ಲಿ ಇದನ್ನು ಹಾಕಿಕೊಳ್ಳಿ ತಾಯಿ ಚಾಮುಂಡಿ. ನೀವು ಯಾವಾಗಲೂ ದರ್ಶನ ಮಾಡ್ತಾ ಇರ್ತೀರ, ಎನಿ ಟೈಮ್. ಅದ್ಭುತವಾದಂಥದ್ದು ಒಂದು ಇದು ವಿಚಾರ ಗೊತ್ತಲ್ಲ. ಇದು ಚಾಮುಂಡೇಶ್ವರಿ ತಾಯಿದು ಹಾಕೋಬಿಡ್ತು ಅಂತಂದರೆ ಈ ನವರಾತ್ರಿ ಟೈಮಲ್ಲಿ ನೀವು ನೋಡ್ತಾ ಇರ್ತಾ ದರ್ಶನ ಮಾಡ್ತಾ ಪಾಸಿಟಿವ್ ಎನರ್ಜಿ ನಿಮ್ಗೆ ಗೊತ್ತಿಲ್ಲದಂಗೆ ಬರ್ತಾ ಹೋಗುತ್ತೆ, ನಿಮ್ಮ ಕರ್ಮ ಕಳೀತಾ ಹೋಗುತ್ತೆ ಗೊತ್ತಲ್ಲ. ಅದ್ಭುತವಾದಂಥ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಅದನ್ನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಇದಾದ ನಂತರ ನಿಮ್ಮ ಮನೆ ದೇವ್ರದ್ದು ನೀವು ಹಾಕ್ಕೊಳ್ಳಿ, ಒಳ್ಳೆ ದೇವ್ರದ್ದೇ ಹಾಕ್ಕೊಳ್ಬೇಕು ಗೊತ್ತಲ್ಲ, ಅದು ಮಾಡ್ಕೊಳ್ಳಿ. ಇದು ಗೊತ್ತಲ್ಲ, ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಇದೇ ನವೆಂಬರ್ ತಿಂಗಳಲ್ಲಿ ಆಧ್ಯಾತ್ಮ ಪಯಣಕ್ಕೆ ಹೊರಡ್ತಾ ಇದ್ದೀವಿ. ಅದು ಕೇರಳ ಪ್ರವಾಸಕ್ಕೆ. ಈ ಕೇರಳ ಪ್ರವಾಸ ಅಂತಂದರೆ ಅದ್ಭುತ, ದೇವರ ನಾಡು ಅಂತ ಕರಿತೀವಿ. ಯಾಕಂದರೆ ಪ್ರಕೃತಿ ಸೌಂದರ್ಯ. ಇದರಲ್ಲಿ ನಾವು ಅನಂತ ಪದ್ಮನಾಭ, ಯಾರೇ ಶ್ರೀಮಂತರಾಗಬೇಕು ಅಂತ ಸಂಕಲ್ಪ ಮಾಡಿರ್ತವರೆಲ್ಲ ಬರ್ತಾರೆ. ಮತ್ತು ಅಲ್ಲಿ ಸಿಗುವಷ್ಟು ತಿರುಪತಿಗಿಂತನೂ ಜಾಸ್ತಿ ಒಡವೆಗಳು, ಚಿನ್ನ ಸಿಕ್ಕಿದೆ ಅಂತ ಹೇಳ್ತಾರೆ. ಮತ್ತು ಗುರುವಾಯೂರು, ಮತ್ತು ಈ ಶ್ರೀಕೃಷ್ಣನ ದೇವಸ್ಥಾನ ಅದ್ಭುತವಾದಂಥ ಒಂದು ದೇವಸ್ಥಾನ. ಜೊತೆಗೆ ಇನ್ನೊಂದೇನು ಅಂತಂದರೆ ಅಲ್ಲಿ ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲಿ ಒಂದು ದೊಡ್ಡದು ಒಂದು ಗ ಜಟಾಯುದು ಒಂದು ಪ್ಲೇಸ್ ಇದೆ. ಅಲ್ಲಿ ಇದ್ರ ಮೇಲೆ ಹೋಗೋದು, ಟ್ರಾಲಿಯಲ್ಲಿ ಹೋಗೋದು, ಟ್ರಾಲಿಯಲ್ಲಿ ಹೋಗುವಂಥದ್ದು ಬೆಟ್ಟದ ಮೇಲಿರುತ್ತೆ ಅದೊಂದು. ಮತ್ತು ಅಲ್ಲೇ ಒಂದು ಸಮುದ್ರ, ಮತ್ತು ಅಲ್ಲೇ ಒಂದು ತುಂಬ ಒಂದು ಈ ಒಂದು ವಿಶೇಷತೆ ಏನು ಅಂತಂದರೆ ಈ ಒಂದು ಇದರಲ್ಲಿ ಮತ್ತು ಚೋಟಾಣಿಕೆರೆ, ಇಲ್ಲಿ ಮಾಟ ಮಂತ್ರ ಹೋಮಾಚಾರ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ರೆ ಮಾಟಾಚಾರ ಹಂಗೆ ಮಾಟ ಮಂತ್ರ ಹೋಮಾಚಾರ ಅಲ್ಲೇ ಇಳಿದೋಗ್ಬಿಡುತ್ತೆ. ಆ ಥರದ್ದೊಂದು ಇದು. ನಾವು ಸ್ವತಃ ನಾವೇ ಜೊತೇಲಿದ್ದು ಹಿಂಗೆ ಊಟ, ತಿಂಡಿ, ರೂಮ್ ವ್ಯವಸ್ಥೆ ಮತ್ತು ಸ್ನ್ಯಾಕ್ಸು ಎಲ್ಲ ನಮ್ಮ ಹೊತ್ತೆ ನಮ್ಮ ಕಡೆಯಿಂದನೇ ಇರುತ್ತೆ. ನೀವು ಆದಷ್ಟು ಬೇಗ ರಿಜಿಸ್ಟರ್ ಮಾಡಿಸಿ. ಜೊತೆಗೆ ನಾವೇ ನಿಂತ್ಕೊಂಡು ನಾವೇ ಇಲ್ಲಿ ಮಂತ್ರ ಹೇಳಿಕೊಟ್ಟು ನಾವೇ ಇಲ್ಲಿ ತಂತ್ರವನ್ನು ಮಾಡಿಸ್ತೀವಿ, ನಿಮ್ಮ ಕೈಯಲ್ಲೇ ಮಾಡಿಸ್ತೀವಿ. ಒಂದೊಂದು ದೇವ್ರ ದರ್ಶನ ಮಾಡ್ತಂದ್ರೆ ಒಂದೊಂದು ಚಕ್ರಗಳ ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಅಂಥ ಒಂದು ಸೌಭಾಗ್ಯ ನಿಮಗೆಲ್ಲ ಸಿಗ್ತಾ ಇದೆ. ಯಾಕಂದರೆ ಗುರುಗಳ ಜೊತೆ ಹೋಗುವಂಥ ಒಂದು ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೇರಳ ಪ್ರವಾಸ ಆದಷ್ಟು ಬೇಗ ನೀವು ಬುಕ್ ಮಾಡ್ಕೊಳ್ಳಿ. ಫಸ್ಟು ಯಾರು ರಿಜಿಸ್ಟ್ರ್ ಮಾಡ್ತಾರೋ ಅವ್ರಿಗೆ ವಿಶೇಷವಾದಂತಹ ಒಂದು ಯಂತ್ರವನ್ನು ಕೊಡಲಾಗುತ್ತದೆ. ಅದು ಫಸ್ಟು ಒಂದು ಹತ್ತು ಜನಕ್ಕೆ ನಾವು ವಿಶೇಷವಾದಂಥ ಒಂದು ಯಂತ್ರ, ಇಷ್ಟಾರ್ಥ ಸಿದ್ಧಿ ಯಂತ್ರವನ್ನು ಉಚಿತವಾಗಿ ಕೊಡ್ತೀವಿ. ಆಮೇಲೆ ಯಾಕಂದರೆ ಎಲ್ಲರೂ ಆಫರ್ ಬಿಡಿ ಆಫರ್ ಬಿಡಿ, ಆಯಿತು ಬಿಡೋಣ, ಒಳ್ಳೇದಾಗಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅಂತ ಅವ್ರು ರಿಜಿಸ್ಟ್ರ್ ಮಾಡ್ತಿದ್ದಂಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ಲರೂ ಕೂಡ ಆಧ್ಯಾತ್ಮ, ಖುಷಿ, ಸಂತೋಷ, ಭಜನೆ ಮತ್ತು ಕರ್ಮ ಕಳೆಯುವಂಥ ಒಂದು ಅದ್ಭುತವಾದಂಥ ಒಂದು ಕ್ಷಣಗಳನ್ನು ನೀವು ನಮ್ಮ ಜೊತೆ ಕಳೀತಾ ಹೋಗ್ತೀರಾ. ಕರ್ಮಗಳನ್ನು ಕಳ್ಕೊತೀರಾ, ಖುಷಿ, ಸಂತೋಷ, ಆನಂದ, ನೆಮ್ಮದಿ ಎಲ್ಲವೂ ಸಿಗ್ತಾ ಹೋಗುತ್ತೆ. ನಾನು ಕೆಲವೊಂದರ ವಸ್ತುಗಳನ್ನು ಕೊಟ್ಟಲ್ಲಿ ಪೂಜೆ ಮಾಡಿಸ್ತಂತ ಹಂಗೆ ನಿಮ್ಮ ನೆಗೆಟಿವ್ ಎನರ್ಜಿ ಹಂಗೆ ಸರ್ರ ಅಂತ ಇಳ್ದೋಗ್ಬಿಡ್ತದೆ. ಅಂಥ ಒಂದು ಅದ್ಭುತವಾದಂಥ ಒಂದು ದಿನ ಮತ್ತು ಕ್ಷಣವನ್ನು ಕಳೆಯುವಂಥ ಒಂದು ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಗೊತ್ತಲ್ಲ? ಆದಷ್ಟು ಬೇಗ ರಿಜಿಸ್ಟರ್ ಮಾಡಿ. ಇನ್ನು ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ನಮ್ಮದೇ ಒಂದು ಟ್ರಸ್ಟ್ ವತಿಯಿಂದ ಆಗಿರುವಂಥದ್ದು. ಈ ಒಂದು ತುಂಬ ಜನ ನಮ್ಮ ಒಂದು ಆಶ್ರಮಕ್ಕೆ ಬಂದು, ಗುರುಗಳೇ ಮದುವೆ ಆಗ್ತಾಯಿಲ್ಲ ನಮ್ಮ ಮಗಳಿಗೆ, ಗುರುಗಳೇ ನಮ್ಮ ಮಗನಿಗೆ ಮದುವೆ ಆಗ್ತಾಯಿಲ್ಲ, ಯಾವ್ದಾದ್ರು ಹುಡುಗ ಇದ್ದರೆ ಹೇಳಿ, ಯಾವ್ದಾದ್ರು ಹುಡುಗಿ ಇದ್ದರೆ ಹೇಳಿ, ನಿಮ್ಗೆ ಯಾವ್ದಾದ್ರು ಬಂದು ಅಂತ ಹೇಳಿ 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 ನಾವೊಂದು ಅದ್ಭುತವಂತ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಇದರಲ್ಲಿ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ವೆಬ್ಸೈಟು ಇದೆ, ಆ್ಯಪ್ ಕೂಡ ಇದೆ. ಮತ್ತು ಹೆಚ್ಚಿನ ಮಾಹಿತಿಗೆ ನಮಗೆ ಇದನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದೇ ಒಂದು ಸಮುದಾಯದ ನಿಮ್ಮ ಬಾಳ ಸಂಗಾತಿಯನ್ನು ಈ ಒಂದು ವೇದಿಕೆಯಲ್ಲಿ ನೀವು ಹುಡುಕೊಳ್ಳಿ. ಎಷ್ಟೊಂದು ಜನ ಬರ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮ ವೇದಿಕೆಯಿಂದ ನಲವತ್ತು ಮದುವೆಗಳಾಗಿದ್ದಾವೆ. ಇನ್ನೂ ಎಷ್ಟೊಂದು ಜನ ಸೆಟ್ ಮಾಡ್ಕೋತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಬರುವಂಥದ್ದು ಇದೆಲ್ಲ ಸಾಲಾವಳಿ ನಾನೇ ನೋಡ್ಕೊಡುವಂಥದ್ದು. ಸಾಲಾವಳಿ ಬಂತು ಅಂತಂದರೆ ಮದುವೆ ಸೆಟ್ಟಾಗಿರುತ್ತೆ. ಮತ್ತು ಈ ಸಮಾವೇಶಗಳು ಮಾಡ್ತಾಯಿದ್ದೀವಿ ಇನ್ನು ಕೆಲವೇ ದಿನಗಳಲ್ಲಿ. ಅಲ್ಲಿ ಎಷ್ಟೊಂದು ಜನ ಹುಡುಗ ಹುಡುಗಿ ಬಂದು ಅವರು ತಮ್ಮ ಒಂದು ಪ್ರೊಫೈಲು ಮತ್ತು ಎಲ್ಲ ಹೇಳ್ಕೊತಾರೆ, ಅವ್ರ ಅಪ್ಪ ಅಮ್ಮಂದೆಲ್ಲ ಬರ್ತಾರೆ. ಅಲ್ಲೇ ನೋಡ್ಬೋದು, ಅಲ್ಲೇ ಸೆಟ್ ಮಾಡ್ಕೋಬೋದು. ಇಲ್ಲ ಅಂತ ಇನ್ನೊಂದು ಹುಡುಗ ಅಥವಾ ಇನ್ನೊಂದು ಹುಡುಗಿನ ನೋಡ್ಬೋದು. ಯಾಕಂದರೆ ಯಾರ ಮನೆಗೂ ಯಾರಿಗೂ ಹೋಗಂಗಿಲ್ಲ. ಈಗ ಯಾವುದೋ ಒಂದು ಹುಡುಗಿ ಹುಡುಗ ಬಂತು ಸೆಟ್ ಆಗಿಲ್ವಂತೆ, ಅಥವಾ ಯಾವುದೋ ಹುಡುಗಿ ನೋಡೋಕೆ ಸೆಟ್ ಆಗಿಲ್ವಂತೆ ಅನ್ನೋದಕ್ಕಿಂತ ನಮ್ಮ ಆಶ್ರಮದಲ್ಲೇ ಬಂದ್ಬಿಡ್ತು ಅಂತಂದರೆ ಎಷ್ಟೊಂದು ಜನಕ್ಕೆ ಸೆಟ್ ಆಗುತ್ತೆ. ಸೆಟ್ ಆಗಿಲ್ಲ ಅಂತಂದರೆ ಇನ್ನೊಂದು ಮತ್ತೆ ಇನ್ನೊಂದನ್ನು ನೋಡ್ಬೋದು. ಎಲ್ಲೂ ಒಬ್ಬರು ಮನೆಗೆ ಹೋಗಿ ಒಂದು ಕಾಫಿನೂ ಕುಡಿಯೋಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಸೆಟ್ ಆದರೆ ಸಂತೋಷ, ಇಲ್ಲ ಆಗಿಲ್ಲ ಅಂತಂದರೆ ಪರವಾಗಿಲ್ಲ. ಈ ರೀತಿ ಒಂದು ನಡ್ಕೊಂಡು ಹೋಗ್ತಾ ಬರುತ್ತೆ. ಅದಕ್ಕೋಸ್ಕರ ಅಂಥ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿಯನ್ನು ಈಗ ಆಲ್ರೆಡಿ ನಡೀತಾ ಇದೆ. ತುಂಬ ಅನುಕೂಲ. ಯಾರಿಗೆ ಇತ್ತು ಅಂದರೆ ನಿಮ್ಮ ಫೋಟೋ ಮತ್ತು ಬಯೋಡೇಟಾವನ್ನು ಕಳಿಸಿ ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ನಿಮ್ಮದೇ ಒಂದು ಬಾಳ ಸಂಗಾತಿಯನ್ನು ನೀವು, ನಿಮ್ಮದೇ ಸಮುದಾಯ ನಿಮ್ಮ ಬಾಳ ಸಂಗಾತಿಯನ್ನು ಹುಡ್ಕೊಳ್ಬೋದು, ಗೊತ್ತಿಲ್ಲ? ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.